Hi, good morning. ಇದು ಮಂಡೇ ವ್ಲಾಗ್. ಹಬ್ಬ ಆಗಿದ್ದರಿಂದ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಯಾರು ಬೆಳಗ್ಗೆ ಎದ್ದು ಕಾಫಿ ಕುಡಿಯುವಂಥ ಅಭ್ಯಾಸ ಇಲ್ಲ. ಹಾಗಾಗಿ ಮೊದಲಿಗೆ ಎದ್ದ ತಕ್ಷಣ ಸ್ನಾನನ ಮುಗಿಸ್ಕೊಂಡು ಹೊಸ್ತಿಲಿಗೆ ಸ್ವಲ್ಪ ಅರಿಶಿನ ಹಾಕಿ ಅಲಂಕಾರ ಮಾಡ್ಕೊಳ್ಳೋಣ ಅಂತೇಳಿ ಅರಿಶಿನ ಹಚ್ತಾ ಇದ್ದೀನಿ. ಆದಷ್ಟು ಯಾವಾಗಲೂ ಹೊಸ್ತಿಲಿಗೆ ನಾವು ಅಲಂಕಾರ ಅಥವಾ ಅರಿಶಿನ ಕುಂಕುಮನ ಹಚ್ಚಬೇಕಾದ್ರೆ ಸ್ನಾನನ ಮುಗಿಸಿ ನಂತರ ಹೊಸ್ತಿಲಿಗೆ ಅಲಂಕಾರ ಮಾಡೋದು ತುಂಬಾ ಒಳ್ಳೆಯದು. ನೋಡಿ, ಈಗ ಅರಿಶಿನ ಕುಂಕುಮ ಎಲ್ಲ ಇಟ್ಟ ಮೇಲೆ ಹೊಸ್ತಿಲಿಗೆ ರಂಗೋಲಿಯಿಂದ ಅಲಂಕಾರ ಮಾಡ್ಕೊಳ್ತಿದ್ದೀನಿ. ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ಸ್ವಲ್ಪ ರಂಗೋಲಿ ದೊಡ್ಡದಾಗಿ ಬಿಟ್ಟರೆ ಅವ್ರು ಓಡಾಡಬೇಕಾದ್ರೆ ಎಲ್ಲ ಅಳಿಸೋಗುತ್ತೆ ಅಂತೇಳಿ ಚಿಕ್ಕದಾಗಿಯೇ ರಂಗೋಲಿನ ಬಿಡ್ತಾಯಿದ್ದೀನಿ. ಪ್ರತಿ ವರ್ಷ ಹೊಸ್ತಿಲ ಮುಂದೆ ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಬಿಟ್ಟು ಬಣ್ಣಗಳೆಲ್ಲ ಹಾಕ್ಕೊಳ್ತಾ ಇದ್ದೆ. ಈ ಸಲ ಸ್ವಲ್ಪ ಲೇಟಾಗಿತ್ತು ಅಂತೇಳಿ ಬರೀ ಕೆಮ್ಮಣ್ಣು ಹಾಗೆ ರಂಗೋಲಿಯಿಂದನೇ ಅಲಂಕಾರ ಮಾಡ್ಕೊಂಡಿದ್ದೀನಿ. ಆಚೆ ತುಳಸಿ ಕಟ್ಟೆ ಮುಂದೆನೂ ಸಹ ಆ ರಂಗೋಲಿನ ಬಿಟ್ಟು ಸ್ವಲ್ಪ ಬಣ್ಣನ ಹಾಕಿ ಅಲಂಕಾರ ಮಾಡ್ಕೊಂಡಿದ್ದೆ. ಆಚೆ ಕೆಲಸನೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಸ್ಟವ್ನ ಸಹ ಕ್ಲೀನ್ ಮಾಡ್ಕೊಂಡಿದ್ದೆ. ಯಾವಾಗಲೂ ಸಂಕ್ರಾಂತಿಗೆ ಮೊದಲು ನಾವು ಅಡುಗೆ ಮಾಡೋದಕ್ಕಿಂತ ಮುಂಚೆ ನಾವು ಸ್ಟವ್ ಅಥವಾ ಒಲೆ ಏನಿರುತ್ತೆ ಅದಕ್ಕೆ ಪೂಜೆ ಮಾಡಿ ನಂತರನೇ ನಾವು ಅಡುಗೆಗಳನ್ನ ಮಾಡ್ಕೋಬೇಕು. ಹಾಗಾಗಿ ಮೊದಲಿಗೆ ಸ್ವಲ್ಪ ಅರಿಶಿನ ಕುಂಕುಮ ಹೂವನ್ನ ಇಟ್ಟು ಆ ಸ್ಟವ್ನ ಪೂಜೆ ಮಾಡಿಕೊಂಡೆ. ನಂತರ ಕುಕ್ಕರ್ ಇಟ್ಟು ಅದಕ್ಕೆ 1 ಕಪ್ ಆಗುವಷ್ಟು ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಎಲ್ಲ ಸ್ವಲ್ಪ ಹೊಂಬಣ್ಣ ಬರಬೇಕು, ಹಾಗೆ ಹಸಿ ವಾಸನೆ ಹೋಗಿ ಪರಿಮಳ ಬರಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ನಾನು ಯಾವ ಕಪ್ಪಲ್ಲಿ ಹೆಸರುಬೇಳೆನ ತಗೊಂಡಿದ್ದೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕಿ ಅಕ್ಕಿನೂ ಸ್ವಲ್ಪ ಫ್ರೈ ಮಾಡಿಕೊಂಡು ಅಕ್ಕಿ ಹಾಗೆ ಹೆಸರುಬೇಳೆನ ತೊಳೆದು ಮತ್ತೆ ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು 2 ವಿಷಲ್ ಬರೋವರೆಗೂ ಕೂಗಿಸ್ಕೋಬೇಕು. ವಿಷಲ್ ಎಲ್ಲ ಬರೋಷ್ಟರಲ್ಲಿ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಬಟ್ಲಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕೋಬೇಕು. ಅಡುಗೆಗೆಲ್ಲ ಬಳಸ್ತೀವಲ್ಲ ಅದೇ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೇ 1 ಸ್ಪೂನ್ ಆಗುವಷ್ಟು ಲೆಮನ್ ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಲೆಮನ್ ಸಾಲ್ಟ್ ಎಲ್ಲ ಬಂದು ಈಗ ಎಲ್ಲ ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ಇದನ್ನು ನಿಂಬೆ ಉಪ್ಪು ಅಂತಲೂ ಸಹ ಕರೀತಾರೆ, ಹಾಗೆ ಸಿಟ್ರಿಕ್ ಆ್ಯಸಿಡ್ ಅಂತಲೂ ಸಹ ಕರೀತಾರೆ. ಇದಿಷ್ಟನ್ನು ಹಾಕ್ಕೊಂಡು ಅದೆಲ್ಲ ಕರ್ಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನಮ್ಮನೇಲಿ ದೇವ್ರ ಸಾಮಗ್ರಿಗಳನ್ನ ಹೀಗೆ ಕ್ಲೀನ್ ಮಾಡ್ಕೊಳ್ಳೋದು. ಪಿತಾಂಬರಿ ಎಲ್ಲ ಬಳಸಿದ್ರೆ ಕೈಯೆಲ್ಲ ಸ್ವಲ್ಪ ತುಂಬಾ ಉರಿ ಆಗುತ್ತೆ, ಹಾಗೆ ಚರ್ಮಗಳೆಲ್ಲ ಹಾಳಾಗುತ್ತೆ ಅಂತ ನಾನು ಈ ರೀತಿಯಾಗಿ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೊಳ್ತೀನಿ. ಇದೇ ವಿಧಾನ ಅಲ್ಲದೆ ಇನ್ನು 2-3 ರೀತಿಯಲ್ಲಿ ನಾವು ಪಿತಾಂಬರಿ, ಹುಣಸೆಹಣ್ಣು, ನಿಂಬೆಹಣ್ಣನ್ನು ಬಳಸ್ಕೊಳ್ದೆ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೋಬೋದು. ಇದು ನಾನು ಮೊದಲನೇ ವಿಧಾನ ತೋರಿಸ್ತಾ ಇದ್ದೀನಿ ನಿಮಗೆ, ನಾನು ಹೇಗೆ ಕ್ಲೀನ್ ಮಾಡ್ಕೊಳ್ತೀನಿ ಅಂತ. ಉಜ್ಜೋದೆಲ್ಲ ಏನು ಬೇಡ, ದೇವ್ರ ಸಾಮಗ್ರಿಗಳನ್ನ ಈ ನೀರಲ್ಲಿ ಹಾಕಿ ನಾನು ತೋರಿಸೋ ರೀತಿಲೇ ಒಂದು 2-3 ಸಲ ಮುಳುಗಿಸಿ ತೆಗೆದ್ರೆ ಸಾಕು. ದೇವ್ರ ಸಾಮಗ್ರಿಗಳಲ್ಲಿರುವಂತಹ ಕರೆ ಎಲ್ಲ ಹೋಗಿ ದೇವ್ರ ಸಾಮಗ್ರಿ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನೀವು ಕೇಳ್ಬೋದು, ಉಪ್ಪನ್ನು ಬಳಸಿದ್ರೆ ಹಿತ್ತಾಳೆ ತಾಮ್ರ ಬೇಗ ಕಪ್ಪಾಗಲ್ವಾ ಅಂತ. ಖಂಡಿತ ಆಗುತ್ತೆ. ಹಾಗಾಗಿ ನಾನು ಈ ನೀರಲ್ಲಿ ಒಂದು ಸಲ ಚೆನ್ನಾಗಿ ತೊಳೆದು ಮತ್ತು ಇನ್ನೂ ಚೆನ್ನಾಗಿರುವಂತಹ ಅಂದರೆ ಕ್ಲೀನಾಗಿರುವಂತಹ ನೀರಲ್ಲಿ ದೇವ್ರ ಸಾಮಗ್ರಿಗಳನ್ನ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಶುದ್ಧವಾಗಿರುವಂತಹ ಬಟ್ಟೆಯಲ್ಲಿ ಆ ದೇವ್ರ ಸಾಮಗ್ರಿಗಳನ್ನ ಒರೆಸಿ ಇಟ್ಕೊಳ್ಳೋದ್ರಿಂದ ಆ ದೇವ್ರ ಸಾಮಗ್ರಿಗಳು 15 ದಿನ ಇಟ್ಟರೂ ಸಹ ಕಪ್ಪಾಗದೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ನೋಡಿ, ಹಿತ್ತಾಳೆ ಸಾರಿ ತಾಮ್ರದ ತಟ್ಟೆ ಎಲ್ಲ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಇದೆ ಅಂತ. ಈ ವಿಧಾನದಲ್ಲಿ ನಾವು ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಸಿಹಿ ನೀರಲ್ಲೇ ತೊಳೀರಿ ಅಥವಾ ಉಪ್ಪು ಹುಣಸೆಹಣ್ಣು ಯಾವುದನ್ನಾದರೂ ಹಾಕಿ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಸಲ ನಾವು ಬಟ್ಟೆಲಿ ಒರೆಸಿಟ್ರೇ ದೇವ್ರ ಸಾಮಗ್ರಿಗಳು ತುಂಬ ಚೆನ್ನಾಗಿರುತ್ತೆ, ಕಪ್ಪಾಗೋದಿಲ್ಲ. ದೇವ್ರ ಪಾತ್ರೆನೆಲ್ಲ ತೊಳೆದಿಟ್ಟು ಗೆಣಸು ಹಾಗೆ ಅವರೆಕಾಯಿ ಕಡಲೆಕಾಯಿನ ಬೇಯಿಸಿಡೋಣ ಅಂತ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಅರಶಿನ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಅವರೇನಾದರೂ ಕೆಮಿಕಲ್ಸ್ನ ಸ್ಪ್ರೇ ಮಾಡಿದರೆ ಅದು ಕಡಿಮೆ ಆಗುತ್ತೆ. ಹಾಗಾಗಿ ತರಕಾರಿ ಅಥವಾ ಸೊಪ್ಪು ಹಣ್ಣುಗಳನ್ನ ಈ ರೀತಿ ಕ್ಲೀನ್ ಮಾಡ್ಕೊಳ್ತೀನಿ. ಹಬ್ಬ ಆಗಿರೋದ್ರಿಂದ ಒಂದೇ ದಿನ ಎಲ್ಲ ಜಾಸ್ತಿ ಬೇಯಿಸಿಟ್ರೆ ಯಾರೂ ತಿನ್ನಲ್ಲ. ಹಾಗಾಗಿ ಆವತ್ತಿನ ಮಟ್ಟಿಗೆ ಪೂಜೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಲ್ಲನೂ ಒಟ್ಟಿಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಈ ರೀತಿಯಾಗಿ ತೊಳೆದ ಮೇಲೆ 2ರಿಂದ 3 ಸಲ ತೊಳ್ಕೊಬೇಕು. ಈ ರೀತಿ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಬೇಯೋದಕ್ಕೆ ಇಟ್ಬಿಡೋಣ. ಇಷ್ಟೆಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಕುಕ್ಕರ್ ಸಹ ಕೂಗಿ ತಣ್ಣಗಾಗಿತ್ತು. ಈಗ ಸಿಹಿ ಪೊಂಗಲ್ ಖಾರ ಪೊಂಗಲ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮೊದಲಿಗೆ ನಾನು ಸಿಹಿ ಪೊಂಗಲ್ ಮಾಡೋದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಕರಗಿದ ಮೇಲೆ ಈ ರೀತಿಯಾಗಿ ಒಂದು ಸಲ ಫಿಲ್ಟ್ರು ಮಾಡ್ಕೊಳ್ಳಿ. ಆಗ ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಅದು ಸಪ್ರೇಟ್ ಆಗುತ್ತೆ. ಈಗ ಇದನ್ನು ಕುದಿ ಬರಿಸ್ಕೊಳ್ಳೋಣ. ಪಾಕ ಎಲ್ಲ ಬರೋದು ಬೇಡ, ಕುದಿ ಬಂದರೆ ಸಾಕು. ಈಗ ಇದಕ್ಕೆ ನಾವು ಬೇಯಿಸಿಟ್ಟಿದ್ದಂಥ ಹೆಸರುಬೇಳೆ ಅನ್ನ ಏನಿತ್ತು ಅದರಲ್ಲಿ ಅರ್ಧ ಭಾಗ ಆಗುವಷ್ಟನ್ನು ನಾನು ಸಿಹಿ ಪೊಂಗಲ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟುಗಳಿಲ್ದಿರೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಹದದಲ್ಲಿದ್ದರೆ ಸಿಹಿ ಪೊಂಗಲ್ ಕರೆಕ್ಟಾಗಿರುತ್ತೆ. ಈಗ ಇದಕ್ಕೆ ಒಗ್ಗರಣೆನ ಮಾಡ್ಕೊಳ್ಳೋಣ ಅಂತ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪನ ಹಾಕ್ಕೊಳ್ತಿದ್ದೀನಿ. ನಮ್ಮ ಮನೇಲಿ ತುಪ್ಪ ಜಾಸ್ತಿ ಹಾಕಿದ್ರೆ ಇಷ್ಟಪಡಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ತುಪ್ಪ ಸೇರಿಸ್ಕೊಂಡು ಅದಕ್ಕೆ ಗೋಡಂಬಿ ದ್ರಾಕ್ಷಿನ ಹಾಕಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಫ್ರೈ ಆಗ್ತಿದ್ದಾಗೇ ಒಂದು ಅರ್ಧದಿಂದ 3/4 ಕಪ್ ಆಗುವಷ್ಟು ಒಣಕೊಬ್ಬರಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಣಕೊಬ್ಬರಿ ಸ್ವಲ್ಪ ಬಣ್ಣ ಬದಲಾಗಬೇಕು, ಆ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ದೇವ್ರಿಗೆ ನೈವೇದ್ಯಕ್ಕೆ ಅಂತ ಅನ್ನದಿಂದ ಮಾಡಿರುವಂತಹ ಯಾವುದೇ ನೈವೇದ್ಯನಾದರೂ ಸರಿ ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸಿ ನಾವು ನೈವೇದ್ಯ ಮಾಡಿದ್ರೇ ನಾವು ಮಾಡುವಂತಹ ನೈವೇದ್ಯ ದೇವ್ರಿಗೆ ಅರ್ಪಣೆ ಆಗೋದು. ಈಗ ನಾವು ಒಗ್ಗರಣೆ ಮಾಡ್ಕೊಂಡಿದ್ದಂತಹ ಗೋಡಂಬಿ ದ್ರಾಕ್ಷಿ ಕೊಬ್ಬರಿನ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಿಹಿ ಪೊಂಗಲ್ ರೆಡಿ ಆಗುತ್ತೆ. ಸ್ವಲ್ಪ ನಾನು ಏಲಕ್ಕಿ ಪೌಡರ್ನ ಹಾಕಿ ಸಹ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಖಾರ ಪೊಂಗಲ್ನ ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಉಳಿದಿದ್ದಂತಹ ಅರ್ಧ ಭಾಗ ಅನ್ನ ಹೆಸರುಬೇಳೆ ಏನಿತ್ತು ಅದನ್ನು ಪಾತ್ರೆಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಹುರಿದು ಪುಡಿ ಮಾಡಿಟ್ಟಿದ್ದಂತಹ ಜೀರಿಗೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಸ್ಕೊಳ್ಳೋಣ. ಕುದಿ ಬರೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಪಕ್ಕದಲ್ಲಿ ನಾನು ಒಗ್ಗರಣೆನ ಮಾಡ್ಕೊಳ್ಳೋದಕ್ಕಾಗಿ ಸ್ವಲ್ಪ ತುಪ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ, ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಗೋಡಂಬಿನ ಸೇರಿಸಿ ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಬಣ್ಣ ಬದಲಾದ ಮೇಲೆ ಕುದೀತಾ ಇರುವಂತಹ ಖಾರ ಪೊಂಗಲ್ಗೆ ಇದನ್ನು ಸೇರಿಸ್ಕೋಬೇಕು. ಈ ರೀತಿಯಾಗಿ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ನ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಈಗ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಕೊನೆಯದಾಗಿ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಆ ದೇವ್ರಿಗೆ ನೈವೇದ್ಯವಾಗಿ ಇಡಲ್ಲ ಅಂತ ಅನ್ನೋರು ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ಳಿ. ಆ ದೇವ್ರಿಗೆ ನೈವೇದ್ಯ ಇಡೋದಾದರೆ ನಿಂಬೆಹಣ್ಣಿನ ರಸ ಸೇರಿಸೋದು ಬೇಡ, ನಾನು ದೇವ್ರಿಗೆ ಇಡಬೇಕಲ್ವ, ಹಾಗಾಗಿ ಇಲ್ಲಿ ನಿಂಬೆಹಣ್ಣಿನ ರಸನ ಹಾಕ್ಕೊಂಡಿಲ್ಲ. ನೈವೇದ್ಯನ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ನಾನಿಲ್ಲಿ ಎಳ್ಳು ಬೆಲ್ಲನ ಇನ್ನೂ ಮಿಕ್ಸ್ ಮಾಡಿ ಇಟ್ಟಿರಲಿಲ್ಲ, ಹಾಗಾಗಿ ಸಿಪ್ಪೆ ತೆಗೆದು ಕಟ್ ಮಾಡಿಟ್ಟಿದಂತಹ ಕೊಬ್ಬರಿ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ತಿದ್ದೀನಿ ಮೊದಲಿಗೆ, ಯಾಕೆ ಅಂತಂದರೆ ತುಂಬ ಸಿಹಿ ಬೆಲ್ಲನೇ ಇದ್ದರೂ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ಬೇಕಾದರೆ ಹಾಕ್ಕೊಳ್ಳೋಣ ಅಂತ ಸ್ವಲ್ಪ ಮಾತ್ರನೇ ಬೆಲ್ಲ ಹಾಕ್ಕೊಂಡು ಕಡಲೆಕಾಯಿ ಬೀಜ ಹಾಗೆ ಜೀರಿಗೆ ಪೆಪ್ಪು ಸಂಕ್ರಾಂತಿ ಕುಸುರೆಳ್ಳನ್ನು ಸೇರಿಸ್ಕೊಂಡು ಹುರಿದಿಟ್ಟಿದಂತಹ ಎಳ್ಳನ್ನು ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕಡಲೆನ ಹಾಕ್ಕೊಂಡಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಂಕ್ರಾಂತಿ ಎಳ್ಳು ಬೆಲ್ಲ ರೆಡಿ ಆಗುತ್ತೆ. ಇದ್ರ ಜೊತೆಗೇ ಆ ಸಕ್ಕರೆ ಅಚ್ಚು ಸಹ ಬೇಕಿತ್ತಲ್ವ, ಸಕ್ಕರೆ ಅಚ್ಚನ್ನು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ. ಅಂಗಡಿಯಿಂದ ತಂದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಸಕ್ಕರೆ ಅಚ್ಚನ್ನು ಸಹ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲ ನೈವೇದ್ಯ ಅಡುಗೆ ಮನೆ ಕೆಲಸನೆಲ್ಲ ಮುಗಿಸಾದ್ಮೇಲೆ ದೇವ್ರನ್ನ ಅಲಂಕಾರ ಮಾಡಿ ರೆಡಿ ಮಾಡ್ಕೊಳ್ಳೋಣ ಅಂತ ಮೊದಲಿಗೆ ಇಲ್ಲಿ ಕಳಶನ ಕೂರಿಸ್ಕೊಳ್ತಿದ್ದೀನಿ. ಲಕ್ಷ್ಮಿ ಮುಖವಾಡಕ್ಕೆ ಮೊದಲೇ ಅಲಂಕಾರ ಮಾಡಿ ಇಟ್ಕೊಂಡಿದ್ದೆ. ಸೊ ಈಗ ಅದನ್ನು ನಾನು ಕೂರಿಸ್ಕೊಂಡು ಇಲ್ಲಿ ನರಸಿಂಹಸ್ವಾಮಿ ವಿಗ್ರಹಕ್ಕೆ ಆ ವಸ್ತ್ರನ ಹಾಕ್ಕೊಳ್ತಾ ಇದ್ದೀನಿ. ಲಕ್ಷ್ಮೀದೇವಿ ಹಾಗೆ ನರಸಿಂಹಸ್ವಾಮಿ ಎರಡಕ್ಕೂ ಸಹ ನಾನಿಲ್ಲಿ ಆ ವಸ್ತ್ರಗಳನ್ನ ಹಾಕ್ಕೊಂಡು ನಂತರ ನಾನು ಅದನ್ನು ಅಕ್ಕಿ ಮೇಲೆ ಇಡ್ತೀನಿ. ವಸ್ತ್ರಗಳನ್ನ ಹಾಕಿದ ಮೇಲೆ ಹಬ್ಬಗಳಲ್ಲಿ ಮಾತ್ರ ಹಾಕುವಂತಹ ದೇವ್ರದ್ದು ಜ್ಯುವೆಲ್ರಿಗಳೇನಿದೆ ಅದನ್ನು ಹಾಕ್ಕೊಳ್ತಿದ್ದೀನಿ. ಕಿರೀಟ ಮತ್ತು ಹಸ್ತನ ಹಾಕ್ಕೊಳ್ತಿದ್ದೀನಿ. ಇದೆಲ್ಲನೂ ಹಾಕಿ ಮುಗಿಸಿದ ಮೇಲೆ ಅದನ್ನು ಅಕ್ಕಿ ಇರುವಂತಹ ಒಂದು ತಟ್ಟೆಗೆ ಇಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ವಿಗ್ರಹನ ಪೂಜೆ ಮಾಡಬೇಕಾದ್ರೆ ಕೆಳಗಡೆ ಇಟ್ಟು ಪೂಜೆ ಮಾಡಬಾರ್ದು, ಅಕ್ಕಿ ಮೇಲೆ ಇಟ್ಟು ಪೂಜೆ ಮಾಡಬೇಕು. ಹಾಗಾಗಿ ಅಕ್ಕಿ ಮೇಲೆ ನರಸಿಂಹಸ್ವಾಮಿ ವಿಗ್ರಹನ ಇಟ್ಟು ಅದನ್ನು ಕ್ಲೀನಾಗಿ ಅಲಂಕಾರ ಮಾಡ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಕುಬೇರ ಲೋಟದನ್ನು ಸಹ ಕ್ಲೀನ್ ಮಾಡಿ ಅದಕ್ಕೆ ಹಾಕಬೇಕಾಗಿರುವಂತಹ ಎಲ್ಲ ವಸ್ತುಗಳನ್ನ ಹಾಕಿ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಕುಬೇರ ಲೋಟನ ಹೇಗೆ ಪೂಜೆ ಮಾಡಬೇಕು, ಅದ್ರ ಒಳಗಡೆ ಯಾವ್ಯಾವ ವಸ್ತುಗಳನ್ನ ಹಾಕಿ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ವಿಡಿಯೋ ಬೇಕಿದ್ದರೆ ಆ ಡಿಸ್ಕ್ರಿಪ್ಷನಲ್ಲಿ ಒಂದು ಸಲ ಚೆಕ್ ಮಾಡಿ, ಇಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಐ ಬಟನ್ನ ಕ್ಲಿಕ್ ಮಾಡಿ ನೋಡಿ. ದೇವರಿಗೆ ಎಲ್ಲ ಹೂ ಅಲಂಕಾರ ಮಾಡಿ ಮುಗಿಸಿದ ಮೇಲೆ ಕೊನೆಯದಾಗಿ ನಾವು ಮಾಡಿಟ್ಟಿದ್ದಂತಹ ನೈವೇದ್ಯಗಳೇನಿತ್ತು, ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲ್, ಎಳ್ಳು ಬೆಲ್ಲ, ಹಣ್ಣುಗಳು, ಕಬ್ಬು ಇದನ್ನೆಲ್ಲ ಇಟ್ಟು ಪೂಜೆನ ಮಾಡಿ ಮುಗಿಸಿದ್ವಿ. ಸೊ ನೋಡ್ತಾ ಇದ್ದೀರಲ್ವ, ಫೈನಲಾಗಿ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ದೇವ್ರ ಮನೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಈಗ ದೇವ್ರ ದೀಪನೆಲ್ಲ ಹಚ್ಚಿ ಪೂಜೆನೂ ಸಹ ಮಾಡಿ ಮುಗಿಸಿದ್ದೀನಿ. ನಾವು ಬೇಯಿಸಿಟ್ಟಿದ್ದಂತಹ ಗೆಣಸು, ಕಡಲೆಕಾಯಿ ಹಾಗೆ ಅವರೆಕಾಯಿ, ಇದ್ರ ಜೊತೆಗೆ ನಾವು ಅವಾಗ ಎಳ್ಚಿ ಹಣ್ಣು ಅಂತ ಕರಿತಿದ್ವಿ, ಅದನ್ನು ಸಹ ಇಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ದೇವ್ರಿಗೆ ಮಂಗಳಾರತಿ ಮಾಡಬೇಕಾದ್ರೆ ಸುಮ್ಮನೆ ಹಾಗೆ ಮಂಗಳಾರತಿ ಮಾಡೋದಲ್ಲ, ಆ ಮಂಗಳಾರತಿ ತಟ್ಟೆ ಅಥವಾ ಮಂಗಳಾರತಿ ಏನು ನೀವು ಮಾಡ್ತೀರಾ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ನಾವು ಮಂಗಳಾರತಿನ ಮಾಡಬೇಕು. ಇದ್ರ ಜೊತೆಗೆ ಪೂಜೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ಒಂದು ಹೂವಿಯಲ್ಲಿ ಪಂಚಪತ್ರೆ ಏನಿದೆ ಅದರಲ್ಲಿ ನೀರನ್ನು ತಗೊಂಡು ನಾವು ಮಾಡಿರುವಂತಹ ನೈವೇದ್ಯಕ್ಕೆ ಪ್ರೋಕ್ಷಣೆ ಮಾಡಿದ್ರೆ ನಾವು ಮಾಡಿರುವಂತಹ ನೈವೇದ್ಯ ದೇವರಿಗೆ ಪೂರ್ತಿಯಾಗಿ ಅರ್ಪಣೆ ಆಗುತ್ತೆ.
ಸೊ ಪೂಜೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ಅಡುಗೆನ ಮಾಡ್ಕೊಳ್ಳೋಣ ಅಂಥೇಳಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಆ ಪಕ್ಕದ ಸ್ಟೌವಲ್ಲೇ ಸ್ವಲ್ಪ ಎಣ್ಣೆ ಹಾಗೆ ಈರುಳ್ಳಿ ಟೊಮೆಟೊನ ಹಾಕಿ ಫ್ರೈ ಮಾಡಿಕೊಂಡು ಹಸಿ ಅವರೆಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ ಸಂಕ್ರಾಂತಿ ಆಗಿರೋದ್ರಿಂದ ಹಸಿ ಕಾಳನ್ನೇ ಹಾಕಿ ಸಾಂಬಾರು ಮಾಡಬೇಕಲ್ವ, ಹಾಗಾಗಿ ನಾನಿವತ್ತು ಹಸಿ ಅವರೆಕಾಳು ಸಾಂಬಾರನ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ಕಾಳೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ, ಅಂದರೆ ನೀರು ಬಿಟ್ಟು ಅದು ಫ್ರೈ ಆಗಬೇಕು. ಅಲ್ಲಿವರೆಗೂ ಪಕ್ಕದಲ್ಲಿ ಸ್ಟೌವಲ್ಲಿ ನೀರು ಸಹ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ನಾನು ಸ್ವೀಟ್ ಕಾರ್ನ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಳ್ತಿದ್ದೀನಿ. ಈ ಕಡೆ ಸಹ ಕಾಳು ಸಹ ಚೆನ್ನಾಗಿ ಫ್ರೈ ಆಗಿತ್ತಲ್ವ, ಅದಕ್ಕೆ ರುಬ್ಬಿಟ್ಟಿದಂತಹ ಮಸಾಲ ಪೇಸ್ಟನ್ನು ಸೇರಿಸ್ಕೊಂಡು ಮಸಾಲಾನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾನು ಮೊದಲೇ ಮಸಾಲಾನ ಏನು ಫ್ರೈ ಮಾಡಿಲ್ಲ, ಹಾಗೆ ರುಬ್ಕೊಂಡಿದ್ದೆ. ಇಲ್ಲಿ ಈಗ ಮಸಾಲಾನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಸಾಂಬಾರನ್ನ ಮಾಡ್ತಾರೆ. ಕೆಲವರು ಹಸಿ ಕಾಳಿಂದ ಹುಳಿ ಸಾರು ಅಂತ ಮಾಡ್ತಾರೆ. ನಾನಿವತ್ತು ಮಸಾಲೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ಈಗ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕುದಿಯೋದಕ್ಕೆ ಬಿಡೋಣ. ಇದಕ್ಕೆ ಬೇಕಿದ್ದರೆ ಅವರೆಕಾಯಿ ಜೊತೆಗೆ ಆಲೂಗೆಡ್ಡೆ ಹಾಗೆ ಬದನೆಕಾಯಿನ ಹಾಕೋಬೋದು. ನಾನು ಆಲೂಗೆಡ್ಡೆ ಬದನೆಕಾಯಿ ಏನೂ ಹಾಕದೆ ಹಾಗೆ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಆ ಸ್ವೀಟ್ ಕಾರ್ನು ಸಹ ಚೆನ್ನಾಗಿ ಬೆಂದಿತ್ತು. ಹಾಗಾಗಿ ಆ ಸ್ವೀಟ್ ಕಾರ್ನಲ್ಲಿರುವಂತಹ ನೀರನ್ನು ಒಂದು ಸಲ ಫಿಲ್ಟ್ರ್ ಮಾಡಿಕೊಂಡು ಇದನ್ನು ಸಪ್ರೇಟ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಒಂದು ಮಸಾಲಾನ ರೆಡಿ ಮಾಡ್ಕೋಬೇಕು. ಹಾಗಾಗಿ ಮಿಕ್ಸರ್ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಶುಂಠಿ, ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿ, ಇದ್ರ ಜೊತೆಗೇ 2-3 ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕೋಬೇಕು. ಮೊಸರು ಫ್ರೆಶ್ ಆಗಿರುವಂಥದ್ದನ್ನ ಹಾಕ್ಕೊಳ್ಳಿ. ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಈ ರೀತಿಯಾಗಿ ನುಣ್ಣಗೆ ಪೇಸ್ಟ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಂತರ ಒಂದು ಬೌಲ್ಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದಂತಹ ಈರುಳ್ಳಿನ ಹಾಕೋಬೇಕು. ಇದ್ರ ಜೊತೆಗೇ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂತಹ ಜಾಮ್ ಟೊಮೆಟೊ ಸ್ವಲ್ಪ, ಈಗ ಬೇಯಿಸಿಟ್ಟಿದ್ದಂತಹ ಸ್ವೀಟ್ ಕಾರ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವೀಟ್ ಕಾರ್ನ್ ಇಲ್ಲ ಅಂತ ಅನ್ನೋರು ಅಥವಾ ಇಷ್ಟಪಡದೇ ಇರೋರು ಇದ್ರ ಬದಲಾಗಿ ಹೆಸರು ಕಾಳನ್ನು ಮೊಳಕೆ ಕಟ್ಟಿನೂ ಸಹ ಹಾಕೋಬೋದು. ಈಗ ಇದಕ್ಕೆ ಸಣ್ಣದಾಗಿ ತುರಿದಿಟ್ಟಿದಂತಹ ಕ್ಯಾರೆಟ್ ಹಾಗೆ ಸಣ್ಣದಾಗಿ ಕಟ್ ಮಾಡಿಟ್ಟಿದಂತಹ ಸೌತೆಕಾಯಿನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಈಗ ಇದಕ್ಕೆ ರುಬ್ಬಿಟ್ಟಿದಂತಹ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕಿದ್ದರೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನೂ ಹಾಕ್ಕೋಬೋದು. ಹಾಗೆ ಇದ್ರ ಜೊತೆ ನಿಂಬೆಹಣ್ಣನ್ನು ಹಾಕ್ಕೋಬೋದು. ಅಂದರೆ ನಾನಿಲ್ಲಿ ಮೊಸರನ್ನ ಹಾಕಿದ್ದೀನಲ್ಲ, ಹಾಗಾಗಿ ನಿಂಬೆಹಣ್ಣಿನ ರಸನ ಹಾಕ್ಕೊಂಡಿಲ್ಲ. ಮಿಕ್ಸ್ ಮಾಡಿಕೊಂಡ್ರೆ ಸ್ವೀಟ್ ಕಾರ್ನ್ ಸಲಾಡ್ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಏನಾದರೂ ಸಿಹಿ ಮಾಡೋಣ ಅಂತ ಸೋರೆಕಾಯಿ ಪಾಯಸನ ಮಾಡ್ಕೊಂಡಿದ್ದೆ. ಈ ಸೋರೆಕಾಯಿ ಪಾಯಸ ಅಂತೂ ತುಂಬಾ ರುಚಿಯಾಗಿ ಬಂದಿತ್ತು. ಆ ಎಲ್ಲ ಅಡುಗೆಗಳನ್ನ ಮಾಡಿ ಮುಗಿಸಿದ ಮೇಲೆ ನಮ್ಮನೇಲಿ ಯಾವುದೇ ಹಬ್ಬ ಬರಲಿ ನಾವು ಬಾಳೆದೆಲೆಯಲ್ಲೇ ಊಟ ಮಾಡೋದು. ಹಾಗಾಗಿ ಬಾಳೆದೆಲೆನ ಮೊದಲು ಚೆನ್ನಾಗಿ ತೊಳೆದುಬಿಟ್ಟು ಯಾವಾಗಲೂ ಬಾಳೆ ಎಲೆ ತುದಿಗೆ ಮೊದಲು ಉಪ್ಪನ್ನು ಹಾಕಿ ನಂತರ ನಾವು ಮಾಡಿರುವಂತಹ ಪ್ರತಿಯೊಂದು ಅಡುಗೆನೂ ಸಹ ಇದಕ್ಕೆ ಬಡಿಸ್ಕೋಬೇಕು. ಹಬ್ಬದ ದಿನ ಈ ರೀತಿ ಬಾಳೆ ಎಲೆಯಲ್ಲಿ ಊಟ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಮಕ್ಕಳಿರೋದ್ರಿಂದ ಈ ರೀತಿ ಬಾಳೆ ಎಲೆಯಲ್ಲಿ ಕೊಟ್ಟರೆ ತುಂಬ ಚೆನ್ನಾಗಿ ಊಟ ಮಾಡ್ಕೊಳ್ತಾರೆ. ಅದನ್ನೇ ತಟ್ಟೆಗೆ ಹಾಕ್ಕೊಟ್ರೆ ಇದು ಬೇಡ ಅದು ಬೇಡ ಅಂತ ಅಂತಾರಲ್ವ, ಆದರೆ ಈ ರೀತಿಯಾಗಿ ಬಾಳೆದೆಲೆಯಲ್ಲಿ ಹಾಕ್ಕೊಡಿ, ತುಂಬ ಚೆನ್ನಾಗಿ ಖುಷಿಯಾಗಿ ಎಲ್ಲನೂ ಸಹ ಊಟ ಮಾಡ್ಕೊಳ್ತಾರೆ. ಇಷ್ಟೆಲ್ಲ ಅಡುಗೆಗಳನ್ನ ಮಾಡಿ ಕಿಚನ್ನೆಲ್ಲ ಕ್ಲೀನ್ ಮಾಡಿ ಮುಗಿಸೋ ತನಕ 3 ಗಂಟೆ ಆಗೋಯಿತು. ಹಾಗಾಗಿ ಒಬ್ಬಟ್ಟನ್ನು ನಾನು ಹೊರಗಡೆಯಿಂದನೇ ತರಿಸಿದ್ದೆ. ಕಾಯಿ ಒಬ್ಬಟ್ಟು ಹಾಗೆ ಪೈನಾಪಲ್ ಒಬ್ಬಟ್ಟನ್ನ ತರಿಸ್ಕೊಂಡಿದ್ದೆ. ಅಲ್ಲೇ ಅವರು ಒಬ್ಬಟ್ಟನ್ನು ಮಾಡಿ ಬಿಸಿ ಬಿಸಿಯಾಗಿ ಕೊಡ್ತಾರೆ. ತುಂಬಾ ಚೆನ್ನಾಗಿತ್ತು ಒಬ್ಬಟ್ಟು. ಊಟ ಎಲ್ಲ ಮಾಡಿ ಮುಗಿಸಿದ ಮೇಲೆ ಬೆಳಿಗ್ಗೆಯಿಂದ ಮಾಡಿದ್ದು ಸಾರ್ಥಕ ಆಯಿತು ಅನ್ನೋಷ್ಟು ಖುಷಿಯಾಯಿತು. ಹೊಟ್ಟೆ ತುಂಬುವಷ್ಟು ಊಟ ಎಲ್ಲ ಮಾಡಿ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಸಂಜೆ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡೆ. ಮತ್ತೆ ಒಂದು ಸಲ ಸಂಜೆ ಪೂಜೆ ಎಲ್ಲ ಮಾಡಿ ಮುಗಿಸಿ ಎಳ್ಳು ಬೆಲ್ಲನ ರೆಡಿ ಮಾಡಿಕೊಂಡೆ. ನಮ್ಮನೇಲಿ ಸ್ವಲ್ಪ ಮಕ್ಕಳು ದೊಡ್ಡವರಾಗಿರೋದ್ರಿಂದ ಎಳ್ಳು ಬೆಲ್ಲ ಕೊಡೋದಕ್ಕೆ ಅಷ್ಟಾಗಿ ಹೋಗೋದಿಲ್ಲ. ಹಾಗಾಗಿ ನಮ್ಮನೆಗೆ ಯಾರು ಬರ್ತಾರೆ ಅವ್ರಿಗೆ ಮಾತ್ರನೇ ಎಳ್ಳು ಬೆಲ್ಲ ಕೊಡೋಣ ಅಂತ ರೆಡಿ ಮಾಡಿಟ್ಕೊಂಡೆ. ಸೊ ನೋಡಿದ್ರಿ ಅಲ್ವಾ, ಇದು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ. Thank you.